ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ Sadguru Ayurveda gram flour soap.
Shri Sai ಮಕ್ಕಳ ಪ್ರಪಂಚ, Sai kids world.
Shri Sai ಮಕ್ಕಳ ಪ್ರಪಂಚ, Shri Sai kids world.
G V ಟಿವಿಗೆ ಸ್ವಾಗತ. ನಾನು Hosadurga Raghu. Hosadurga taluk ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರ ಸಂಘ ಮತ್ತು ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಹಶಿಕ್ಷಕರ ಸಂಘದ ಸಹಯೋಗದಲ್ಲಿ ಎಸ್ಎಸ್ಎಲ್ಸಿಯ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ನಗರದ ಶ್ರೀ ಸಿದ್ದರಾಮೇಶ್ವರ ಸಮುದಾಯ ಭವನದಲ್ಲಿ ಜರುಗಿದ ಈ ಕಾರ್ಯಕ್ರಮದಲ್ಲಿ ಸತತವಾಗಿ ಇಪ್ಪತ್ಮೂರು ವರ್ಷಗಳಿಂದಲೂ ಆಯೋಜಿಸುತ್ತಾ ಬಂದಿರುವ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಭಗೀರಥ ಪೀಠದ ಪುರುಷೋತ್ತಮಾನಂದಪುರಿ ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗಿದ ಈ ಕಾರ್ಯಕ್ರಮದಲ್ಲಿ ಸ್ಥಳೀಯ ಶಾಸಕರಾದ ಬಿಜಿ ಗೋವಿಂದಪ್ಪನವರು ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ಪುರುಷೋತ್ತಮಾನಂದಪುರಿ ಶ್ರೀಗಳು ಆಶೀರ್ವಚನ ನೀಡಿದರು.
ನಾಲ್ಕು ಗೋಡೆಗಳ ಮಧ್ಯೆ ಕಲಿಸಿದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡಿ ಮಕ್ಕಳು ತಮ್ಮ ಪ್ರತಿಭೆಯನ್ನು ಹೊರಹೊಮ್ಮಿಸ್ಲಿಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿಕೊಡ್ತಕ್ಕಂಥ ಕೆಲಸವನ್ನು ಪ್ರತಿ ವರ್ಷವೂ ಕೂಡ ತಾವು ಮಾಡ್ಕೊಂಡು ಬಂದಿದ್ದೀರ. ಮತ್ತು ಸನ್ಮಾನ ಸಮಾರಂಭ ಇದನ್ನು ಕೂಡ ಏರ್ಪಾಟು ಮಾಡಿ ಯಾವ ಶಾಲೆಯ ಶಿಕ್ಷಕರು, ಮುಖ್ಯ ಶಿಕ್ಷಕರು, ವಿದ್ಯಾರ್ಥಿಗಳು ಉತ್ತಮ ಅಂಕಗಳನ್ನು ಗಳಿಸಿರ್ತಾರೆ, ಉತ್ತಮ ಪಾಠ ಪ್ರವಚನ ಮಾಡಿರ್ತಾರೆ ಅಂತ ಎಲ್ಲರಿಗೆ ಸನ್ಮಾನ ಸಮಾರಂಭ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಕೂಡ ಏರ್ಪಾಟು ಮಾಡಿ ಒಂದು ವಿನೂತನವಾದ ಕಾರ್ಯಕ್ರಮ ನಮ್ಮ ತಾಲೂಕಿನಲ್ಲಿ ಹಮ್ಮಿಕೊಂಡು ಯಶಸ್ವಿಯಾಗಿ ನಡ್ಕೊಂಡು ಬರ್ತಾ ಇದ್ದೀರಾ. ಇಂಥ ಒಂದು ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಶಾಲೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಅನುದಾನಿತ ಮತ್ತು ಸರ್ಕಾರಿ ಸರ್ಕಾರದವರು ಬಂದಾರೇನಪ್ಪ? ಇಲ್ಲ ಬಂದಾರ? ಎಲ್ಲ ಶಾಲೆಗಳ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಎಲ್ಲರೂ ಕೂಡ ಒಟ್ಟುಗೂಡಿ ಮತ್ತು ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೀರಾ. ನಿಮ್ಮೆಲ್ಲರ ದೃಷ್ಟಿ ಶೈಕ್ಷಣಿಕ ವರ್ಷ ಮುಗಿಯೋದ್ರೊಳಗಾಗಿ ಆಯಾ ವರ್ಷದ ಪಠ್ಯಕ್ರಮಗಳನ್ನು ಮಕ್ಕಳಿಗೆ ಬೋಧನೆ ಮಾಡಿ ಅವುಗಳಿಗೆ ಅಚ್ಚುಕಟ್ಟಾದ ಶಿಕ್ಷಣವನ್ನು ಕಲಿಸ್ತಕ್ಕಂಥ ಕೆಲಸ ನಿಮ್ಮದಾಗಿರ್ತದೆ. ದಯಮಾಡಿ ಆ ಕೆಲಸದಲ್ಲಿ ತಾವೇನಾದರೂ ಉದಾಸೀನ ಮಾಡಿದರೆ ಈ ದೇಶಕ್ಕೆ ಸಂಪತ್ತು ಶಿಕ್ಷಣ, ಆ ಶಿಕ್ಷಣ ಸಂಪತ್ತು ಕೊರತೆ ಆದರೆ ದೇಶದ ಸಂಪತ್ತು ಹಾಳಾಗೋಗ್ತದೆ. ದಯಮಾಡಿ ತಾವೆಲ್ಲರೂ ಕೂಡ ಈ ಶೈಕ್ಷಣಿಕ ಸಂಪತ್ತನ್ನು ಉಳಿಸ್ಬೇಕು, ಬೆಳೆಸ್ಬೇಕು. ಶೈಕ್ಷಣಿಕ ಸಂಪತ್ತು ಗಟ್ಟಿಯಾದರೆ ಈ ದೇಶದ ಭವಿಷ್ಯ, ಅಭಿವೃದ್ಧಿ ಭವಿಷ್ಯ ಇರ್ಬೋದು, ರಾಜಕೀಯ ಭವಿಷ್ಯ ಇರ್ಬೋದು, ಧಾರ್ಮಿಕ ಭವಿಷ್ಯ ಇರ್ಬೋದು, ಏನೆಲ್ಲ ಕಾರ್ಯಕ್ರಮಗಳು ನಿಂತಿರ್ತಕ್ಕಂಥದ್ದೇ ಶಿಕ್ಷಣದ ಮೇಲೆ. ಇಂಥ ಒಂದು ಶಿಕ್ಷಣ ಇವತ್ತು ಯಥಾವತ್ತಾಗಿ ತಾವೆಲ್ಲರೂ ಕೂಡ ಶ್ರಮ ಹಾಕಿ ಮಾಡಬೇಕು. ಇವತ್ತಿನ ಪಠ್ಯಕ್ರಮದಲ್ಲಿ ಏನು ಯಾವ ಪೀರಿಯಡ್ನಲ್ಲಿ ತಾವೇನು ಮಾಡಬೇಕು ಅಂತೇಳಿ ಮೊದಲೇ ನಿಮಗೆ ತಿಳಿಸಿರ್ತಾರೆ. ಅದಕ್ಕೆ ಅನುಗುಣವಾಗಿ ನೀವು ಯಾವ್ಯಾವ ಪೀರಿಯಡ್ನಲ್ಲಿ ಯಾವ ಪಾಠಗಳನ್ನು ಮಾಡಬೇಕು ಅಂತ ತಿಳಿಸಿರ್ತಕ್ಕಂಥ ವಿಷಯಗಳನ್ನು ಬೋಧನೆಗೆ ಮೊದಲೇ ನೀವು ಕೂಡ ಪ್ರಿಪೇರ್ ಆಗಿ ಬಂದಿರಬೇಕು. ಆ ಪ್ರಿಪೇರ್ ಆಗಿ ಬಂದಾಗ ಮಕ್ಕಳಿಗೆ ಶೈಕ್ಷಣಿಕವಾಗಿ ತಾವೇನು ಕಲೀಲಿಕ್ಕೆ ಬಂದಿದ್ದೀವಿ ಅದನ್ನು ಕಲಿತಕ್ಕಂಥ ಸಾಧ್ಯತೆ ಆಗ್ತದೆ. ನೀವು ಮೊದಲೇ ಪ್ರಿಪೇರ್ ಆಗಿ ಬಂದು ಮಕ್ಕಳಿಗೆ ಬೋಧನೆ ಮಾಡಿದರೆ ಒಳ್ಳೆಯ ಶಿಕ್ಷಣದ ಕಲಿಕೆ ಆಗ್ತದೆ ಅಂತಕ್ಕಂಥ ಒಂದು ಭಾವನೆ ನಾನು ವ್ಯಕ್ತಪಡಿಸ್ತಾ ಇದ್ದೇನೆ.
ಒಂದು ಹೊಂಗಿರಣ ಅನ್ನುವಂಥ ಒಂದು ಒತ್ತಿಗೆಯನ್ನು ಬಿಡುಗಡೆ ಮಾಡಿಸಿದರು. ತುಂಬ ಚೆನ್ನಾಗಿದೆ. ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಅವರು ಹೇಗೆ ಹೇಗೆ ಶಿಕ್ಷಕರವನ್ನು ಕಲಿಸ್ಬೇಕು, ತಯಾರು ಮಾಡಬೇಕು ಅನ್ನುವಂಥದ್ದನ್ನು ತುಂಬ ಚೆನ್ನಾಗಿ ಈ ಒತ್ತಿಗೆಯಲ್ಲಿ ತಂದಿದ್ದಾರೆ. ಹಾಗೆ ನಮ್ಮ ಶಾಸಕರು ಹೇಳಿದ್ರಲ್ಲ, ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸಿದ್ದಕ್ಕೆ ನಮ್ಮ ಫಲಿತಾಂಶ ಕಡಿಮೆ ಆಯಿತು ಅನ್ನುವಂಥವರಿಗೆ, ನಿಮ್ಮಲ್ಲಿ ಸಿ ಸಿ ಕ್ಯಾಮ್ರಾ ಎಲ್ಲಿ ಅಳವಡಿಸಿದ್ರು, ಗೋಡೆಗಳಿಗೆ ಅಳವಡಿಸಿದಾರಷ್ಟೇ, ನಿಮ್ಮಲ್ಲಿ ಜ್ಞಾನಕ್ಕೆ ಅಳವಡಿಸ್ಲಿಲ್ಲ ಅಂತೇಳಿ. ಹಾಗಾಗಿ ಈ ಒತ್ತಿಗೆಯಲ್ಲಿ ಕೊನೆಯದಾಗಿ ಅವ್ರು ಹೇಳುವಂಥ ಮಾತು ನಮಗೆ ತುಂಬ ಚೆನ್ನಾಗಿ ಇಷ್ಟವಾಯಿತು. ಅವ್ರು ಹೇಳ್ತಾರೆ, ಓ ವಿದ್ಯಾರ್ಥಿಯೇ ನೀ ಕೇಳು ಅನ್ನುವಂಥದ್ದನ್ನು ಹೇಳಿ ಅಲ್ಲಿ ಮುಂದುವರಿಸ್ತಾರೆ. ನಿನ್ನ ಮುಂದಿನ ಭವಿಷ್ಯಕ್ಕಾಗಿ ನೀನು ಓದು, ನಿನ್ನ ಹೆತ್ತವರ ಖುಷಿಗಾಗಿ ನೀನು ಓದು, ನಿನ್ನ ಮೇಲೆ ನಂಬಿಕೆ ಇಟ್ಟ ಶಿಕ್ಷಕರಿಗಾಗಿ ನೀನು ಓದು, ನಿನ್ನ ಕಾಲ ಮೇಲೆ ನಿಲ್ಲಲು ನೀನು ಓದು, ಇನ್ನೊಬ್ಬರಿಗೆ ಮಾದರಿಯಾಗಲು ನೀನು ಓದು, ಲೋಕವನ್ನು ಅರಿಯಲು ನೀನು ಓದು, ನಿನ್ನ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಲು ನೀನು ಓದು, ಬಡವರ ಬಾಳಲ್ಲಿ ಬೆಳಕಾಗಲು ನೀನು ಓದು, ಕಷ್ಟಪಟ್ಟು ಅಲ್ಲ ಇಷ್ಟಪಟ್ಟು ನೀನು ಓದು, ನಿನಗಾಗಿ ನೀನು ಓದು, ನಿನ್ನ ಭರವಸೆಗಾಗಿ ನೀನು ಓದು, ನಿನ್ನ ಅವಮಾನಿಸಿದವರಿಗಾಗಿ ನೀನು ಓದು, ಜಗತ್ತಿನ ಜ್ಞಾನಕ್ಕಾಗಿ ಓದು, ಜಗದ ಕಣ್ತೆರೆಸಲು ನೀನು ಓದು, ಅರಿತುಕೊಳ್ಳಲು ಮತ್ತು ಎಲ್ಲರೊಳಗಾಗಿ ಬೆರೆತುಕೊಳ್ಳಲು ನೀನು ಓದು. ವಿದ್ಯೆ ಎಂದರೆ ಕೇವಲ ಅಕ್ಷರ ಜ್ಞಾನವಲ್ಲ, ಅದು ಸಂಸ್ಕಾರವೂ ಹೌದು, ಸಂಸ್ಕೃತಿಯೂ ಹೌದು. ಜೋರಾಗಿ ಚಪ್ಪಾಳೆ ತಟ್ಟಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾರೆ.
ಸಂಸ್ಕಾರವನ್ನು ಕಲಿಸುವಂಥದ್ದು, ಸಂಸ್ಕೃತಿ ಅನ್ನ ಬೆಳೆಸುವಂಥದ್ದು ನಮ್ಮ ಜೀವನ ಮೌಲ್ಯಗಳಿಂದ ಸಾಧ್ಯ ಆಗ್ತದೆ ಅಂತೇಳಿ ಮೌಲ್ಯವರ್ಧಿತ ಶಿಕ್ಷಣವನ್ನು ನಿಮಗೆ ಕೊಟ್ಟಿದ್ದಾರೆ. ಆ ಮೌಲ್ಯವರ್ಧಿತ ಶಿಕ್ಷಣ ಅಂತೇಳಿದ್ರೆ ನೈತಿಕ ಮೌಲ್ಯಗಳನ್ನು ಬದುಕಲ್ಲಿ ಅಳವಡಿಸ್ಕೊಂಡು ನಡೆಯುವಂಥದ್ದು. ನೂರಕ್ಕೆ ನೂರು ಅಂಕಗಳನ್ನು ಗಳಿಸಿ ಕೊನೆಗೆ ಜೀವನದಲ್ಲಿ ಅವನು ಫೇಲ್ ಆದರೆ ಏನು ಪ್ರಯೋಜನ? ನೂರಕ್ಕೂ ನೂರು ಅಂಕಗಳಿಸಿ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು, ಆದರೆ ಜೀವನದಲ್ಲಿ ಸೋಲಬಾರದು. ಜೀವನದಲ್ಲಿ ನೀನು ಎತ್ತರಕ್ಕೆ ಬೆಳೆದು ಯಶಸ್ವಿ ಆಗಬೇಕು ಅಂತ ಹೇಳಿದ್ರೆ ಅಂಥ ನೈತಿಕ ಮೌಲ್ಯಗಳನ್ನು ಅಳವಡಿಸ್ಕೊಳ್ಬೇಕು.
ಕಾರ್ಯಕ್ರಮದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ವಯೋಸಹಜ ನಿವೃತ್ತಿಯಾಗಿರುವ ಪ್ರೌಢಶಾಲಾ ಶಿಕ್ಷಕರಿಗೆ ಸನ್ಮಾನ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳು ಜರುಗಿದವು. ಶೈಕ್ಷಣಿಕ ಸಮ್ಮೇಳನದಂತೆ ಆಯೋಜನೆಗೊಂಡಿದ್ದ ಈ ಕಾರ್ಯಕ್ರಮದಲ್ಲಿ ಶಿಕ್ಷಣದ ಕುರಿತು ಉಪನ್ಯಾಸ ಮತ್ತು ಬ್ಯಾಂಕಿಂಗ್ ಸೇರಿದಂತೆ ವಿವಿಧ ಕ್ಷೇತ್ರಗಳ ಪ್ರತಿನಿಧಿಗಳಿಂದ ಮಾಹಿತಿ ಸಂವಹನ ಚಟುವಟಿಕೆಗಳು ಜರುಗಿದವು.
ಜ್ಞಾನಯುಗದಲ್ಲಿ ಜ್ಞಾನ ಬಹಳಷ್ಟು ವೇಗವಾಗಿ ಬೆಳವಣಿಗೆ ಆಗ್ತಾ ಇದೆ. ಆ ವೇಗವಾಗಿ ಬೆಳವಣಿಗೆ ಆಗ್ತಕ್ಕಂತಹ ಜ್ಞಾನಕ್ಕೆ ಅನುಗುಣವಾಗಿ ನಮ್ಮ ಜ್ಞಾನವನ್ನು ನಾವು ಹೆಚ್ಚಿಸ್ಕೊಂಡಾಗ ಮಾತ್ರ ಮಕ್ಕಳಿಗೆ ಆ ಜ್ಞಾನವನ್ನು ನೀಡೋದಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಒಂದು ಮಾತಿದೆ, teacher is an ever learner ಅಂತೇಳಿ. ಶಿಕ್ಷಕ ನಿರಂತರವಾಗಿ ಕಲಿತಾ ಇರಬೇಕಾಗುತ್ತೆ. ಬೇರೆ ಉದ್ಯೋಗದಲ್ಲಿ ಆಗಿರೋಲ್ಲ. ಅವ್ರ ಆಫೀಸ್ಗೆ ಹೋಗಿ ಕುತ್ಕೊಂಡ ಮೇಲೆ ಫೈಲ್ ಓಪನ್ ಮಾಡಿದ್ರೆ ಏನು ಕೆಲಸ ಇರುತ್ತೋ ಅಷ್ಟು ಮಾತ್ರ ಮಾಡಿ ಬರ್ತಾರೆ. ಆದರೆ ಶಿಕ್ಷಕನಿಗೆ ಆಗಲ್ಲ, ಮನೆಯಿಂದನೇ ಸಿದ್ಧಗೊಳ್ಬೇಕಾಗತ್ತೆ. ಪ್ರತಿದಿನ ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ತರಗತಿಗೆ ಹೋಗ್ಬೇಕಾದ್ರೆ ವಿದ್ಯಾರ್ಥಿಗಳನ್ನು ಎದುರಿಸ್ಬೇಕಾದ್ರೆ ವಿದ್ಯಾರ್ಥಿಗಳಿಗೆ ಹೊಸ ಹೊಸ ಜ್ಞಾನವನ್ನು ನೀಡಬೇಕಾಗುತ್ತೆ. ವಿಶ್ವದಲ್ಲಿ ಯಾವ ರೀತಿಯ ಜ್ಞಾನ ಬೆಳೀತಾ ಇದೆ, ಯಾಕೆಂದರೆ ಇವತ್ತಿನ ಟೆಕ್ನಾಲಜಿಕಲ್ ಏಜ್ನಲ್ಲಿ ವಿದ್ಯಾರ್ಥಿಗಳು ನಮಗಿಂತ ಬಹಳ ವೇಗವಾಗಿ ಜ್ಞಾನವನ್ನು ಸಂಪಾದಿಸ್ತಾರೆ. ಅವರ ಜ್ಞಾನದ ಬೆಳವಣಿಗೆ ವೇಗಕ್ಕನುಗುಣವಾಗಿ ಶಿಕ್ಷಕರುಗಳು ತಮ್ಮ ಜ್ಞಾನವನ್ನು ಅಭಿವೃದ್ಧಿಪಡಿಸ್ಕೊಳ್ಬೇಕಾಗತ್ತೆ. ಅದಕ್ಕೆ ನಿರಂತರವಾಗಿ ನಾವು ಬೆಳಿಬೇಕಾಗುತ್ತೆ. ಅದಕ್ಕೆ ರವೀಂದ್ರನಾಥ್ ಟ್ಯಾಗೂರ್ ಒಂದು ಮಾತನ್ನು ಹೇಳಿದ್ದಾರೆ, a lamp cannot light another lamp unless it continues to burn with its own flame ಅಂತೇಳಿ. ಜ್ಯೋತಿ ತಾವು ಬೆಳಗದೆ ಇನ್ನೊಂದು ಜ್ಯೋತಿಯನ್ನು ಹೊತ್ತಿಸಲಾರ್ದು ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ಅಂದರೆ ನಾವು ನಿರಂತರವಾಗಿ ಬೆಳಗ್ತಾ ಇದ್ದರೆ, ನಾವು ಕಲಿತಾ ಇದ್ದರೆ ಮಾತ್ರ ನಮ್ಮ ಮಕ್ಕಳಿಗೆ ಕಲಿಸೋದಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದನ್ನು ಶಿಕ್ಷಕರು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ.
ಅದಕ್ಕೆ ಇವತ್ತಿನ ಟೆಕ್ನಾಲಜಿಯನ್ನು ನೀವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ನಾವೆಲ್ಲ ಎಲ್ಲಿ ಹಿಂದೆ ಬೀಳ್ತಾ ಇದ್ದೀವಿ ಅಂತಂದರೆ, ಇವತ್ತಿನ ವಿದ್ಯಾರ್ಥಿಗಳು ತಾಂತ್ರಿಕವಾಗಿ ಭಾಳ ಮುಂದೋಗಿದ್ದಾರೆ. ನೀವು ನೋಡಿ, ಇವತ್ತು ಪ್ರಾಥಮಿಕ ಶಾಲೆಗೆ ಬರ್ತಕ್ಕಂಥ ಮಕ್ಕಳಿಗೆ ಕಂಪ್ಯೂಟರ್ ಓಪನ್ ಮಾಡೋಕ್ಕೆ ಬರುತ್ತೆ, ಇಂಟರ್ನೆಟ್ ಓಪನ್ ಮಾಡೋಕ್ಕೆ ಬರುತ್ತೆ, ಡೌನ್ಲೋಡ್ ಮಾಡೋಕ್ಕೆ ಬರುತ್ತೆ, ಪ್ರಿಂಟೌಟ್ ತೆಗಿಯೋಕ್ಕೆ ಬರುತ್ತೆ, ಅವ್ರಿಗೆ ಇಮೇಲ್ I D ಇರುತ್ತೆ. ಆದರೆ ನಮ್ಮ ಭಾಳ ಜನ ಟೀಚರ್ಸ್ಗೆ ಇಮೇಲ್ I D ಇಲ್ಲ. ಅಂದರೆ ನಾವು ಹಿಂದೆ ಬಿದ್ದಿದ್ದೇವೆ, ನಾವು ಹಿಂದೆ ಬಿದ್ದಿದ್ದೇವೆ. ನಮ್ಮ ಪ್ರಾಥಮಿಕ ಶಾಲೆಗೆ ಬರ್ತಕ್ಕಂಥ ಮಕ್ಕಳು ಅಷ್ಟು ವೇಗವಾಗಿದ್ದಾರೆ ಇವತ್ತು. ನಿಮ್ಮ ಮನೆಯಲ್ಲೇ ನೋಡಿ, ನಿಮ್ಮ ಮನೆ ಮಕ್ಕಳು ಕಂಪ್ಯೂಟರ್ ಬಳಸಿದಷ್ಟು ವೇಗವಾಗಿ ನಾವು ಬಳಸೋದಕ್ಕಾಗಲ್ಲ. ಅಷ್ಟು ವೇಗವಾಗಿ ಇವತ್ತು ಮಕ್ಕಳ ಜ್ಞಾನದ ಬೆಳವಣಿಗೆ ಇದೆ. ನೀವು ಅದನ್ನು ಅರ್ಥ ಮಾಡಿಕೊಂಡು ಮಕ್ಕಳ ಬೆಳವಣಿಗೆ ವೇಗಕ್ಕೆ ಅನುಗುಣವಾಗಿ ನಮ್ಮ ಜ್ಞಾನವನ್ನು ನಾವು ಹೆಚ್ಚಿಸ್ಕೊಳ್ತಾ ಹೋಗ್ಬೇಕಾದಂಥ ಅವಶ್ಯಕತೆ ಇದೆ.
ಅಥವಾ ಇಂಜಿನಿಯರಿಂಗ್ ಅನ್ನೇ ಕೆರಿಯರ್ನಾಗಿ ಚೂಸ್ ಮಾಡೋದಕ್ಕಿಂತ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಕೂಡ ತುಂಬ ಸಾಧನೆ ಮಾಡಲು ಅವಕಾಶಗಳಿರುತ್ತವೆ. ಇದರ ಬ್ಯಾಂಕಿಂಗ್ನಲ್ಲಿ ಕೂಡ ಟ್ರೆಷರಿ ಮತ್ತು ಫಾರಿನ್ ಎಕ್ಸ್ಚೇಂಜ್ ಈ ಥರ ಬೇರೆ ಬೇರೆ ವಿಷಯಗಳಲ್ಲಿ ಸಾಧನೆ ಮಾಡ್ಬೋದು. ಆ, ವಿದೇಶಗಳಿಗೆ ಪ್ರಯಾಣ ಮಾಡುವಂಥ ಅವಕಾಶಗಳು ಕೂಡ ಇರುತ್ತದೆ. ಸೊ ವಿದ್ಯಾರ್ಥಿಗಳಿಗೆ ಒಂದು ಕಿವಿಮಾತು ಏನು ಹೇಳಬೇಕು ಅಂತ ಅಂದರೆ, ಈ ಫೈನಾನ್ಷಿಯಲ್ ಫೀಲ್ಡ್ ಇರ್ಬೋದು, ಅಂದರೆ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಕೂಡ ಇಲ್ಲಿಂದ ಲೋಕಲ್ ಕನ್ನಡ ಬರುವಂತಕ್ಕಂಥವ್ರು ವಿದ್ಯಾರ್ಥಿಗಳು ಕೂಡ ಈ ಕ್ಷೇತ್ರದಲ್ಲಿ ನೀವು ಒಂದು ಕೆರಿಯರ್ ಆಗಿ ಚೂಸ್ ಮಾಡ್ಬೋದು.
ಪೂಜ್ಯ ಶ್ರೀ ಪುರುಷೋತ್ತಮಾನಂದಪುರಿ ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗಿದ ಈ ಕಾರ್ಯಕ್ರಮದಲ್ಲಿ ಶಾಸಕ ಬಿಜಿ ಗೋವಿಂದಪ್ಪನವರು ಜ್ಯೋತಿ ಬೆಳಗಿಸಿದರು.
ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ, ನಿನ್ನ ನಂಬಿದ ಜನಕ್ಕೆ ಇಹುದಯ್ಯ ಎಲ್ಲ ಸುಖ, ತಂದೆ ಕಾಯೋ ನಮ್ಮ ಕರಿಮುಖ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ.
ಈ ಶಾಲೆ ಅತ್ಯುತ್ತಮ ಶಾಲೆ ಅಂಥೇಳಿ ಒಂದು ದಾಖಲೆಯನ್ನು ಮಾಡ್ತಾರೆ. ಆ ಗೌಡ್ರಿಗೆ ಖುಷಿ ಆಗುತ್ತೆ, ಇದ್ದರೆಲ್ಲರಿಗೂ ಸಹ ಖುಷಿ ಆಗುತ್ತೆ, ನಮ್ಮ ಶಾಲೆ ಅತ್ಯುತ್ತಮ ಶಾಲೆ ಆಗಿದೆ ಅಂಥೇಳಿ. ಕೊನೆಗೆ ಗೌಡ್ರು ಹೇಳ್ತಾರೆ, ನಮ್ಮ ಊರಿನಲ್ಲಿ ಇರ್ತಕ್ಕಂಥ ಶಾಲೆ ಅತ್ಯುತ್ತಮ ಶಾಲೆ ಅಂತ ಬಿಂಬಿತವಾಗಿದೆ ಅಂದಮೇಲೆ ಇಡೀ ಊರು ಇವತ್ತು ನಮ್ಮ ಮನೇಲಿ ಊಟಕ್ಕೆ ಬರಬೇಕು ಅಂತ ಹೇಳ್ತಾರೆ. ಜನಗಳು ಅದಕ್ಕೆ ದನುಗೂಡಿಸ್ತಾರೆ, ಆಯಿತು ನಾವೆಲ್ಲರೂ ಗೌಡ್ರ ಮನೇಲಿ ಊಟ ಮಾಡೋಣ ಅಂಥೇಳಿ. ಆದರೆ ಈ ಶಿಕ್ಷಕ ಇದಾನಲ್ಲ, ತನ್ನ ಮನಸ್ಸಿನಾಗ ಅಳಕಿತ್ತಲ್ಲ, ಆವಾಗ ಮೆತ್ತಗೆ ಹೋಗಿ ಹೆಚ್ ಎಮ್ ಕಿವಿಗೆ ಹೇಳ್ತಾರೆ, ಸರ್ ನಾನಿನ್ನು ಬರಲೇನು ಸರ್ ಅಂಥೇಳಿ. ಆ ಹೆಡ್ ಮಾಸ್ಟ್ರು ಹೇಳ್ತಾರೆ, ಇವನ ಮನ್ಸಿಗೆ ತಗೊಂಬಿಟ್ಟ ಇವನಾಲೆ ದಲಿತ ಅಂತ ಅಂದ್ಕೊಂಡ್ಬಿಟ್ಟಿದ್ದಾನೆ ಅಂಥೇಳಿ ಬೈತಾರೆ. ಬರೋ ಗೌಡ್ರೆ ಕರೀತಾರೆ ಊಟಕ್ಕೆ ಹೋಗೋಣ ನಿಂದೇನು ಅಂತೇಳಿ. ಈ ಸಂವಾದವನ್ನು ಗೌಡ್ರು ನೋಡ್ತಾ ಇರ್ತಾರೆ. ಗೌಡ್ರು ನೋಡಿದ ತಕ್ಷಣ ನೀ ಏನು ಅಂದಾಗ, ಇಲ್ಲ ಇವನು ಮನೆಗೆ ಹೋಗ್ಬೇಕಂತ. ಇಲ್ಲಿಲ್ಲ ಬರ್ಕೊಡ್ಲಿ, ಇವತ್ತು ನಮ್ಮ ಮನೆ ಊಟಕ್ಕೆ ಬರಲೇಬೇಕು ನೀನು, ಹೋಳಿಗೆ ಊಟ ಮಾಡಿಸಿದ್ದು ಒಳ್ಳೆ ಶಾಲೆ ಅಂತ ಸಹ ಎ ಇ ಅವ್ರು ಹೇಳಿದ್ದಾರೆ ಅಂಥೇಳಿ. ಈ ಸಂವಾದದ ಮಧ್ಯೆ ಎ ಎ ಇ ಒ ಮಧ್ಯ ಪ್ರವೇಶ ಮಾಡ್ತಾರೆ. ನಿಮಗೆ ಸಂಜೆ ಆದರೂ ಚಿಂತೆ ಇಲ್ಲ, ನಾನು ನಿಮ್ಮ ಊರಿಗೆ ಬಿಟ್ಟು ಹೋಗ್ತೇನೆ, ಯಾಕೆ ವೆಹಿಕಲ್ ಇರ್ತದೆ, ಅವರು ಜೀಪ್ ಇರ್ತದೆ, ನಿಮ್ಮ ಊರಿಗೆ ಬಿಟ್ಟು ಹೋಗ್ತೇನೆ, ದಯವಿಟ್ಟು ಬನ್ನಿ, ಗೌಡ್ರೇ ಕರೀತಾ ಇದ್ದಾರೆ, ಗೌಡ್ರು ಕರೆದ ಮೇಲೆ ನಮ್ಮದು ನಿಮ್ಮದೆಲ್ಲ ಏನಿದೆ ಅಂಥೇಳಿ. ಕೊನೆಗೂ ಹೇಳ್ತಾನೆ ಶಿಕ್ಷಕ, ಸರ್ ದಯವಿಟ್ಟು ಕ್ಷಮಿಸಿ, ನನಗೆ ಬಿಟ್ಟುಬಿಡಿ ಅಂತ ಹೇಳ್ತಾನೆ. ಕೊನೆಗೆ ಎಲ್ಲರಿಗೂ ಸಹ ಸಿಟ್ಟು ಬರ್ತದೆ. ಸಿಟ್ಟು ಬಂದು ಆ ಶಿಕ್ಷಕನಿಗೆ ಬೈತಾರೆ, ಬಂದು ಊಟ ಮಾಡೋಕೆ ನಿನಗೇನು ಧಾಡಿಯಾಗಿದೆ, ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿದೆಯಲ್ಲ ಅಂಥೇಳಿ. ಆ ಶಿಕ್ಷಕ ಕೊನೆಗೆ ಒಂದು ಮಾತು ಹೇಳ್ತಾನೆ ಎಲ್ಲರೆದುರಿಗೂ, ಆಯಿತು ನಂದೇ ಊಟಕ್ಕೆ ಬರೋಕ್ಕೇನು ಅಭ್ಯಂತರ ಇಲ್ಲ, ಬೆಳಿಗ್ಗೆ ನನ್ನ ತಾಯಿ ತೀರ್ ಹೋಗಿದ್ದಾಳೆ, ಮನೆಯಲ್ಲಿ ಶವ ಇದೆ, ಈಗ ನೀವು ಊಟಕ್ಕೆ ಕರೀತಾ ಇದ್ರೆ ಆರು ಗಂಟೆ, ನನ್ನ ತಾಯಿಯ ಶವ ಸಂಸ್ಕಾರ ಮಾಡಲೋ ನಾನಿಲ್ಲಿ ಹೋಳಿಗೆ ಊಟಕ್ಕೆ ಬರಲೋ ಅಂತ. ಇಡೀ ಶಿಕ್ಷಕ ಸಮುದಾಯ, ವಿದ್ಯಾರ್ಥಿಗಳು, ಗ್ರಾಮಸ್ಥರ ಕಣ್ಣಲ್ಲಿ ನೀರು ಬರ್ತದೆ ಸ್ನೇಹಿತರೆ.
ಕಾರ್ಯಕ್ರಮದಲ್ಲಿ ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷ ಟಿ ಶೇಖರಪ್ಪ, ಕಾರ್ಯದರ್ಶಿ ರುದ್ರೇಶ್, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷ ಎನ್ಒ ಪ್ರಕಾಶ್, ಕಾರ್ಯದರ್ಶಿ ಹರೀಶ್, ವಿಶೇಷ ಆಹ್ವಾನಿತರಾಗಿ ಬೆಸ್ಕಾಂ ಕಾರ್ಯನಿರ್ವಾಹಕ ಅಧಿಕಾರಿ ಡಿ ಜಯಣ್ಣ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಸೈಯದ್ ಮೊಹಸೀನ್, ಬಿಆರ್ಸಿ ಶ್ರೀನಿವಾಸ್, ಅಕ್ಷರದಾಸೋಹದ ಶಾಂತಪ್ಪ ಮತ್ತು ಸಂಘದ ಪದಾಧಿಕಾರಿಗಳು, ನಿರ್ದೇಶಕರು ಹಾಗೂ ಪ್ರೌಢಶಾಲಾ ದೈಹಿಕ ಶಿಕ್ಷಕರ ಸಂಘ, ಎನ್ಪಿಎಸ್ ನೌಕರರ ಸಂಘ, ವೃತ್ತಿ ಶಿಕ್ಷಕರ ಸಂಘದ ಪದಾಧಿಕಾರಿಗಳು, ತಾಲೂಕಿನ ಪ್ರೌಢಶಾಲಾ ಸಿಬ್ಬಂದಿ ವರ್ಗದವರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. Gvtv, ಇದು ನಿಮ್ಮ ಧ್ವನಿ.